ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ 5-6 ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ, ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದಂಥ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ, ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ 18ರಿಂದ 45 ವಯಸ್ಸಿನೊಳಗಿರುವಂಥವರಿಗೆ 1 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ 45 ವರ್ಷದಿಂದ 55 ವಯಸ್ಸಿನ ಒಳಗಿರುವಂಥವರಿಗೆ 3 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ 10-12 ವರ್ಷ ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ 1 ವರ್ಷ ಮತ್ತು 3 ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು 1 ವರ್ಷದಲ್ಲಿ 3 ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು YogaMaster.in ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ 3 ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು 3 ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ತಕ್ಷಶಿಲಾ ಗುರುಕುಲ ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ತಕ್ಷಶಿಲಾ ಗುರುಕುಲ ಇಂಗ್ಲೀಷು, ತಕ್ಷಶಿಲಾ ಗುರುಕುಲ ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೀವಿ. ನಮಸ್ಕಾರ ಸ್ನೇಹಿತರೆ, ವಿಶೇಷ ಸೂಚನೆ ಸ್ನೇಹಿತರೆ, ಭಾನುವಾರ ಇವತ್ತು ಸಂಜೆ 7 ಗಂಟೆಗೆ ನಾವು ಲೈವ್ ಬರ್ತಾ ಇದ್ದೀವಿ. ಸಾಧನೆಗೆ ಸಂಬಂಧಪಟ್ಟಂತಹ ಸಂದೇಹಗಳಿದ್ದರೆ ನೀವು ಅಲ್ಲಿ ಪ್ರಶ್ನೆಯನ್ನು ಮಾಡ್ಬೋದು. ಕಾಮೆಂಟ್ ಮೂಲಕ ಪ್ರಶ್ನೆಯನ್ನು ಹಾಕಿದರೆ ನಾವು ನಿಮಗೆ ಉತ್ತರವನ್ನು ನೀಡುತ್ತೇವೆ. ಇದನ್ನು ನಾವು ಪ್ರತಿ ಭಾನುವಾರ ಮಾಡಬೇಕಂತ ಅಂದ್ಕೊಂಡಿದ್ದೇವೆ. ಆದರೆ ಇವತ್ತು ಪ್ರಥಮವಾಗಿ ಇವತ್ತು ಸಂಜೆ 7 ಗಂಟೆಗೆ ಬರ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಇನ್ವಾಲ್ವ್ ಆಗಿ, ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿರ್ತಾರಲ್ಲ ಅವರಿಗೆ ಅಲ್ಲಿ ಕಾಮೆಂಟ್ ಮಾಡೋಕ್ಕೆ ಅದರಲ್ಲಿ ಪಾಲ್ಗೊಳ್ಳೋಕೆ ಅವಕಾಶ ಇರುತ್ತೆ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಲೈವಲ್ಲಿ ಪಾಲ್ಗೊಳ್ಳಿ. ಸ್ನೇಹಿತರೆ, ಇವತ್ತು ನಾವು ನಿಮಗೆ ಕಾಲಭೈರವ ಮಂತ್ರ ಸಾಧನೆಯನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಸಾಧನೆಯನ್ನು ಗೃಹಸ್ಥರು, ಗೃಹಸ್ಥ ಜೀವನದಲ್ಲಿ ಇರುವಂಥವರು ನಿಮ್ಮ ಕುಂದುಕೊರತೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ, ಆಮೇಲೆ ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಈ ಒಂದು ಸಾಧನೆಯನ್ನು ಮಾಡಬೇಕಾಗಿರುತ್ತೆ. ಆದರೆ ಈ ಸಾಧನೆಯನ್ನು ಗುರು ದೀಕ್ಷೆಯನ್ನು ಗುರುಗಳ ಹತ್ರ ದೀಕ್ಷೆ ತಗೊಂಡೆ ಸಾಧನೆ ಮಾಡಬೇಕಾಗುತ್ತೆ. ನೇರವಾಗಿ ಹಾಗೆ ಮಾಡಕ್ಕೆ ಹೋಗ್ಬಿಡಿ. ನಾನೆಲ್ಲ ಹೇಳಿದ್ದೀನಿ ಅಂತಂದು ಕೆಲವರು ಹೇಳ್ತಾರೆ, ಗುರುಗಳೇ ನೀವೇ ನಮ್ಮ ಗುರುಗಳು ಅಂತಂದು. ನಾನು ಅವ್ರ ಮುಖನೂ ನೋಡಿರೋದಿಲ್ಲ, ಮೂತಿನೂ ನೋಡಿರೋದಿಲ್ಲ, ಅಲ್ಲಿಂದನೇ ಹೇಳ್ಬಿಡ್ತಾರೆ ನೀವೇ ನಮ್ಮ ಗುರುಗಳು ಅಂತ ತಿಳ್ಕೊಂಡು ನಾವು ಮಾಡಕ್ಕಿಂತೀವಿ ಗುರುಗಳೇ ಅಂತ ಹೇಳ್ತಾರೆ. ಆ ಥರ ಮಾಡೋದಲ್ಲ. ಗುರುವಿನ ಅನುಗ್ರಹ ಪಡ್ಕೋಬೇಕು. ಅವರ ಅಂತಃಕರಣ ಪೂರ್ವಕವಾಗಿ ನಿಮಗೆ ಆಶೀರ್ವಾದ ಮಾಡಬೇಕು, ಮಂತ್ರ ಕೊಡಬೇಕು. ಆವಾಗಲೇ ಯಾವುದೇ ಮಂತ್ರಗಳು ಸಿದ್ಧಿ ಆಗೋದು. ಗುರುವಿನ ಅನುಗ್ರಹ ಅಂದ್ರೆ ಅವರು ಗುರು ಆದವನು ಅಂತಃಕರಣ ಪೂರ್ವಕವಾಗಿ ಆಶಿಸಬೇಕು, ನಿನಗೆ ಈ ವಿದ್ಯೆ ಬರಲಿ, ನೀನು ಇದರಲ್ಲಿ ಸಕ್ಸಸ್ ಆಗಬೇಕು, ಈ ಸಾಧನೆ ನೀನು ಮಾಡು ಅಂತಂದು ಅವರ ಅಂತಃಕರಣ ಪೂರ್ವಕವಾಗಿ ಮನಸ್ಸಿನಿಂದ ಅವರು ನಿನಗೆ ಆರೈಸಬೇಕು. ಆವಾಗ ಸಾಧನೆಗಳು ಸಿದ್ಧಿ ಆಗೋದು. ನೀವು ಅಲ್ಲೇ ಕುಂತ್ಕೊಂಡ್ಬಿಟ್ಟು ನೀವೇ ನಮ್ಮ ಗುರುಗಳು ಅಂತ ತಿಳ್ಕೊಂಡಿದ್ದೀವಿ, ಅಲ್ಲಿ ತನಕ ಆಶೀರ್ವಾದ ಮಾಡಿಬಿಡಿ ನಾವು ಮಾಡ್ತೀವಿ ಅಂತಂದು, ಇಲ್ಲಿ ಫೀಸ್ ಕೊಟ್ಟದ್ ಬಾ ಕೊಡತ್ ಬಾ ಅಂತಂದು ಅಲ್ಲೇ ಅಂತಂದು ಮಾಡಿದ್ರೆ ಅವೆಲ್ಲ ಆಗ್ಲ, ಆ ಥರ ಎಲ್ಲ ಆಗೋದಿಲ್ಲ. ಎಸ್ಪೆಷಲಿ ಇವತ್ತು ಕಾಲಭೈರವ ಸಾಧನೆ, ಮಂತ್ರ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ. ಕಾಳಿ, ಮಹಾಕಾಳಿ ಆರಾಧಕರಾಗಿರ್ಬೇಕು ಆ ಗುರು ಆದವನು. ಈ ಮಂತ್ರವಿದ್ಯೆಯನ್ನು ಕೊಡುವಂತಹ ಗುರು ಆದವನು ಅವರು ಮಹಾಕಾಳಿ, ಕಾಳಿ ಆರಾಧಕರಾಗಿರ್ಬೇಕು, ಶಕ್ತಿ ಆರಾಧಕರಾಗಿರ್ಬೇಕು. ಅಂಥವರಿಂದ ನೀವು ದೀಕ್ಷೆಯನ್ನ ಪಡೆದುಕೋಬೇಕು. ಈಗ ಈ ಮಂತ್ರವನ್ನು ಹೇಳ್ತೀನಿ, ಒಂದ್ಸಲ ಕೇಳಿ. ಓಂ ರಾಂ ರೀಂ ರೋಂ ರೀಂ ರೋಂ ಕ್ಷಂ ಕ್ಷೇತ್ರಪಾಲಾಯ ಕಾಲಭೈರವಾಯ ಓಂ ಪಟ್ ಸ್ವಾಹ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಮಂತ್ರ ಹಾಕಿರ್ತೀನಿ, ಅದನ್ನು ನೀವು ಬೇಕಾದರೆ ಬರೆದುಕೊಳ್ಳಿ. ಇದನ್ನು 1008 ಸಲ ಜಪ ಮಾಡಬೇಕಾಗುತ್ತೆ. ಇದನ್ನು ಅಮಾವಾಸ್ಯೆ ದಿವಸ ರಾತ್ರಿ ಪ್ರಾರಂಭ ಮಾಡಬೇಕು. ಈ ಸಾಧನೆಯನ್ನು ಅಮಾವಾಸ್ಯೆ ದಿವಸ ರಾತ್ರಿ ಪ್ರಾರಂಭ ಮಾಡಬೇಕು. 1008 ಜಪ ಮಾಡಬೇಕು. ರುದ್ರಾಕ್ಷಿ ಮಾಲೆ ತೆಗೆದುಕೋಬೇಕು. ರಾತ್ರಿ 12 ಗಂಟೆಗೆ ಮಾಡಬೇಕು. ಇದು ಸಾಧನೆನ ರಾತ್ರಿ 12 ಗಂಟೆಗೆ ಮಾಡಬೇಕಾಗುತ್ತೆ. ಆ ಸಾಧನೆಯ ಸಂದರ್ಭದಲ್ಲಿ ಕೆಂಪು ವಸ್ತ್ರ ಧರಿಸಬೇಕು. ನಿಮ್ಮ ಮೈ ಮೇಲೆ ಕೆಂಪು ವಸ್ತ್ರ ಧರಿಸ್ಬೇಕು. ಆಮೇಲೆ ದಕ್ಷಿಣ ಮುಖವಾಗಿ ಕುಳಿತುಕೊಂಡು ಈ ಸಾಧನೆ ಮಾಡಬೇಕು. 48 ದಿವಸ ಅನುಷ್ಠಾನ ಮಾಡಬೇಕು. ಪ್ರತಿ ದಿವಸ ಸಾಧನೆ ಮಾಡಿದ ಬೆಳಗ್ಗೆ ನಾಯಿಗಳಿಗೆ ಅನ್ನವನ್ನು ಹಾಕಬೇಕು, ಊಟ ಕೊಡಬೇಕು ನಾಯಿಗಳಿಗೆ. ಆಮೇಲೆ ಇಲ್ಲಿ ಪರಿಶುದ್ಧತೆ ತುಂಬ ಮುಖ್ಯ, ನೀವು ಪರಿಶುದ್ಧರಾಗಿರಬೇಕು. ಆಮೇಲೆ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಆಮೇಲೆ ನೆಲದ ಮೇಲೆ ಮಲಗಬೇಕು, ಹಾಸ್ಕೊಳಂಗಿಲ್ಲ, ಒಚ್ಕೊಳಂಗೂ ಇಲ್ಲ, ನೆಲದ ಮೇಲೆ ಮಲಗಬೇಕು ಈ ಸಾಧನೆ ಮುಗಿಯೋವರೆಗೆ. ಇದನ್ನ ಪಾಲಿಸಬೇಕು, ಇದನ್ನೆಲ್ಲ ಸರಿಯಾಗಿ ಪಾಲಿಸ್ಬೇಕು. ಮತ್ತು ಬೆಳಗ್ಗೆ ಮತ್ತು ಸಂಜೆ 2 ಹೊತ್ತು ಸ್ನಾನ ಮಾಡಬೇಕಾಗತ್ತೆ. ಸ್ನಾನ ಮಾಡೋದು ಬೆಳಗ್ಗೆ ಸಂಜೆ 2 ಹೊತ್ತು ಸ್ನಾನ ಮಾಡಬೇಕು. ಈ ಮಂತ್ರವನ್ನ ಈಗ ಇನ್ನೊಂದು ರಾತ್ರಿ ಸಾಧನೆ ಮಾಡಬೇಕಾದ್ರೆ ಕೂಡ ಸ್ನಾನ ಮಾಡಿ ಸಾಧನೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಈ ಒಂದು ಕಾಲಭೈರವ ಸಾಧನೆ ಇರುತ್ತೆ. ಯಾರಿಗೆ ಕುಟುಂಬದಲ್ಲಿ ತೊಂದರೆಗಳಿದ್ದಾವೆ, ಕಷ್ಟಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ ಮತ್ತು ಜೀವನದಲ್ಲಿ ಏನಾದರೂ ಕುಂದು ಕೊರತೆಗಳಿದ್ರೆ ಈ ಮಂತ್ರ ಸಾಧನೆಯನ್ನ ಮಾಡ್ಬೋದು. ಪುರುಷರು ಮಾಡ್ಬೋದು, ಆದರೆ ಸ್ತ್ರೀಯರು 48 ದಿವಸ ಕಂಟಿನ್ಯೂ ಮಾಡೋಕ್ಕೆ ಆಗೋದಿಲ್ಲ. ಮಧ್ಯದಲ್ಲಿ ಅವರಿಗೆ ಹೊರಗಡೆ ಆಗ್ತಾರಂತ ಹೇಳ್ತೀವಿ, ಮಧ್ಯದಲ್ಲಿ ಬಂದ್ಬಿಡುತ್ತೆ. 48 ದಿವಸ ಅನುಷ್ಠಾನ ಆಗೋದಿಲ್ಲ. ಪುರುಷರು ಮಾಡ್ಬೋದು. ಒಂದು ವೇಳೆ ಋತುಸ್ರಾವ ನಿಂತಿದ್ರೆ ಹೆಣ್ಮಕ್ಳು ಕೂಡ ಈ ಸಾಧನೆ ಮಾಡ್ಬೋದಾಗಿತ್ತೆ. ರಾತ್ರಿ 12 ಗಂಟೆಗೆ ಮಾಡಬೇಕು, ದಕ್ಷಿಣಮುಖವಾಗಿ ಕುಂತ್ಕೊಂಡು ಮಾಡಬೇಕಾಗತ್ತೆ. ಇದನ್ನ ಗುರುಗಳ ಹತ್ರ ದೀಕ್ಷೆ ತಗೊಂಡು ಗುರುವಿನ ಮಾರ್ಗದರ್ಶನದಲ್ಲಿ ಈ ಒಂದು ಸಾಧನೆ ಮಾಡ್ಕೊಂಡು ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಸಂಜೆ ಭಾನುವಾರ, ಇವತ್ತು ಸಂಜೆ 7 ಗಂಟೆಗೆ ನಾವು ಲೈವ್ ಬರ್ತೀವಿ. ಆಧ್ಯಾತ್ಮಿಕ ಸಾಧಕರಿಗೆ ಬ್ರಹ್ಮವಿದ್ಯೆ, ಆತ್ಮವಿದ್ಯೆ, ಬ್ರಹ್ಮಾಂಡದ ಜ್ಞಾನ, ಈ ಆಧ್ಯಾತ್ಮದ ವಿದ್ಯೆಗೆ ಸಂಬಂಧಪಟ್ಟಂತ ಏನೇ ಸಂದೇಹಗಳಿದ್ರೆ ಕಾಮೆಂಟ್ ಮಾಡಿ, ಅಂಥ ಪ್ರಶ್ನೆಗಳಿಗೆ ನಾನು ಉತ್ತರಿಸ್ತೀನಿ. ಬೇರೆ ಬೇರೆ ರೀತಿ ಏನೇನೋ ಕಾಮೆಂಟ್ ಮಾಡಿದ್ರೆ ಅವಕ್ಕೆ ಉತ್ತರಿಸೋದಿಲ್ಲ. ಆಧ್ಯಾತ್ಮಿಕ ಪ್ರಶ್ನೆಗಳಿಗೆ ಉತ್ತರ ಇರುತ್ತೆ. ಇದನ್ನ ಸದುಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ.